Hi friends, welcome back to my channel. ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ರು, ಇಮಿಡಿಯೇಟಾಗಿ ನಮಗೆ Periods ಆಗಬೇಕು, ಎರಡು ತಿಂಗಳು ಮೂರು ತಿಂಗಳಿಂದ ಪಿರಿಯಡ್ಸೇ ಆಗಿಲ್ಲ, ಅದಕ್ಕೆ ಒಂದು ಹೋಮ್ ರೆಮಿಡಿ ತಿಳಿಸಿ ಅಂತ. ಇಮಿಡಿಯೇಟಾಗಿ Periods ಆಗಬೇಕು ಅಥವಾ ನಿಮಗೆ Periods ಆಗ್ತಾನೇ ಇಲ್ಲ ಅಂತ ಹೇಳೋರು ಈ ಹೋಮ್ ರೆಮಿಡಿಯನ್ನು ಟ್ರೈ ಮಾಡ್ಬೋದು. ಅದಕ್ಕೆ ಒಂದು ಬೌಲಿಂಗ್ ಪ್ಯಾನಲ್ಲಿ ಒಂದು ದೊಡ್ಡ ಲೋಟದಷ್ಟು ನೀರನ್ನು ತಗೋಬೇಕು. ನೀರು ಚೆನ್ನಾಗಿ ಬಾಯ್ಲ್ಗೆ ಬರಬೇಕು. ನಂತರ ಅದಕ್ಕೆ ಒಂದು ದೊಡ್ಡ ಸ್ಪೂನಷ್ಟು ಜೀರಿಗೆಯನ್ನು ಹಾಕಬೇಕು. ಜೀರಿಗೆ ಬಾಡಿಯಲ್ಲಿರುವಂಥ ಟಾಕ್ಸಿನ್ಸ್ ಎಲ್ಲ ಹೊರಗಡೆ ಹಾಕೋದಕ್ಕೆ ಯೂಸ್ಫುಲ್ ಆಗಿರುತ್ತೆ. ಇರ್ರೆಗ್ಯುಲರ್ Periodsಗೆ ಇದು ರಾಮಬಾಣ ಅಂತ ಹೇಳ್ಬೋದು. ನಂತರ ಕೊರಿಯಾಂಡರ್ ಸೀಡ್ಸ್ ಅಥವಾ ಧನಿಯಾನು ಸಹ ಒಂದು ದೊಡ್ಡ ಸ್ಪೂನ್ ಆ್ಯಡ್ ಮಾಡಿ ಇದೆರಡು ಚೆನ್ನಾಗಿ ಬಾಯ್ಲ್ ಆಗೋದಕ್ಕೆ ಬಿಡಬೇಕು. ನೀರು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಬಾಯ್ಲ್ ಆಗಬೇಕು. ಆ ಇಂಗ್ರೀಡಿಯೆಂಟ್ಸ್ನ ಎಸೆನ್ಸ್ ಎಲ್ಲ ನೀರಿಗೆ ಬಿಡಬೇಕು. ಈ ಡ್ರಿಂಕ್ ಬಂದು P C O D ಇರುವಂಥವ್ರು, ಥೈರಾಯ್ಡ್ ಇರುವಂಥವ್ರು ಯೂಸ್ ಮಾಡ್ಬೋದು. ಅಥವಾ ಡೆಲಿವರಿ ಆದಮೇಲೆ ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳಾದರೂ Periods ಆಗಿಲ್ಲ ಅನ್ನೋರು ಸಹ ಇದನ್ನು ರೆಗ್ಯುಲರ್ ಆಗಿ ಕುಡಿತಾ ಬಂದರೆ ಒಳ್ಳೆ ಸೊಲ್ಯೂಷನ್ ಸಿಗುತ್ತೆ. ಇನ್ನು ಕೆಲವರು ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾರೆ, ನಾನು ಫೀಡಿಂಗ್ ಮದರು, ಬೇಬಿ ತುಂಬ ಚಿಕ್ಕದಿದೆ, ಕುಡಿಬೋದಾ ಅಂತ. ಖಂಡಿತವಾಗ್ಲೂ ಅವರು ಸಹ ಇದನ್ನು ಟ್ರೈ ಮಾಡ್ಬೋದು. ಇನ್ನು Periods ಆಗುತ್ತೆ ಬಟ್ ಬ್ಲೀಡಿಂಗ್ ಅನ್ನೋದು ಆಗೋದಿಲ್ಲ, ಒನ್ ಆರ್ ಟೂ ಡೇಸ್ಗೆ ಸ್ಟಾಪ್ ಆಗೋಗುತ್ತೆ ಅನ್ನೋರು ಸಹ ಈ ಡ್ರಿಂಕನ್ನು ಮಾಡ್ಕೊಂಡು ಕುಡಿದ್ರೆ ಬ್ಲೀಡಿಂಗ್ ಅನ್ನೋದು ರೆಗ್ಯುಲರ್ ಆಗಿ ಆಗುತ್ತೆ. Periods ಟೈಮಲ್ಲಿ ಇದನ್ನು ಕುಡಿದ್ರೆ three to four days bleeding ಅನ್ನೋದು ಆಗುತ್ತೆ. ಬಾಡಿಯಲ್ಲಿರುವಂಥ ಬ್ಯಾಡ್ ಬ್ಲಡ್ ಅನ್ನೋದು ಹೊರಗಡೆ ಹೊಟ್ಟೋಗುತ್ತೆ, ಟಾಕ್ಸಿನ್ಸ್ ಎಲ್ಲ ರಿಮೂವ್ ಆಗುತ್ತೆ. ಮಿಡ್ಲ್ ಏಜ್ ಲೇಡೀಸ್ಗೆ ವೆಯ್ಟ್ ಗೈನ್ ಆಗೋದಕ್ಕೆ ಮೈನ್ ರೀಸನ್ ಅವ್ರು ಸರಿಯಾಗಿ Periods ಆಗದೆ ಇರುವಂಥದ್ದು. ಇದನ್ನು ಕುಡಿದ್ರೆ ಅವ್ರಿಗೆ ರೆಗ್ಯುಲರ್ ಆಗಿ Periods ಅನ್ನೋದು ಆಗುತ್ತೆ. ಸೊ ಈ ಮಂತು Periods ಬಂದಿದೆ, ನೆಕ್ಸ್ಟ್ ಮಂತು ಸಹ ಇದನ್ನು ಕುಡಿಬೇಕಾ ಅಂತ ಕೇಳಿದ್ರೆ ನೆಕ್ಸ್ಟ್ ಮಂತ್ ಪೀರಿಯಡ್ ಡೇಟು ಬಂದ ಮೇಲೂ Periods ಆಗಿಲ್ಲ ಅಂದರೆ ಇದನ್ನು ಖಂಡಿತವಾಗ್ಲೂ ಒಂದು ದಿನ ಅಥವಾ ಎರಡು ದಿನ ಕುಡೀರಿ. ಸೊ ಇದು ಬಾಯ್ಲ್ ಆಗ್ತಾ ಇದ್ದಂಗೆ ನಿಮ್ಗೆ ಎರಡರಿಂದ ಮೂರು ನಿಮಿಷ ಆದಮೇಲೆ ಎರಡು ಸ್ಪೂನ್ ಬೆಲ್ಲವನ್ನು ಸಹ ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಬೇಕು. ಬೆಲ್ಲದಲ್ಲಿ ಕಬ್ಬಿಣಾಂಶ ಜಾಸ್ತಿ ಇರುತ್ತೆ, ಅದು ಲೇಡೀಸ್ನ ಒಂದು ಸೊಂಟ ಗಟ್ಟಿ ಮಾಡೋದಕ್ಕೆ, ಬ್ಲಡ್ ಪ್ಯೂರಿಫೈ ಮಾಡೋದಕ್ಕೆ, ಪಿರಿಯಡ್ಸನ್ನು ರೆಗ್ಯುಲರ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಇದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿದಾದ್ಮೇಲೆ ಒಂದು ಲೋಟ ನೀರು ಅರ್ಧ ಲೋಟಕ್ಕೆ ಕಡಿಮೆ ಆಗುತ್ತೆ, ರೆಡ್ಯೂಸ್ ಆಗುತ್ತೆ. ನಂತರ ಇದನ್ನು ಸ್ಟೈನ್ ಮಾಡ್ಕೋಬೇಕು. ಸೊ ಇದರಲ್ಲಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿರೋದ್ರಿಂದ ಇದನ್ನು ಕುಡಿದ್ರೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸು ದೇಹಕ್ಕೆ ಆಗೋದಿಲ್ಲ. ಇದನ್ನು ನೆಕ್ಸ್ಟ್ ನೀವು ಫಿಲ್ಟರನ್ನು ಮಾಡಿಕೊಂಡ್ರೆ ಹೋಮ್ ರೆಮಿಡಿ ರೆಡಿ ಆಗುತ್ತೆ. ಈಗ ತರ್ಟೀನ್ ಫೋರ್ಟೀನ್ ಇಯರ್ಸ್ಗೆ Periods ಆಗುತ್ತೆ. ಒನ್ ಟೈಮ್ Periods ಆಗಿ ನೆಕ್ಸ್ಟ್ ಒನ್ ಇಯರ್ ಆದರೂ ಪಿರಿಯಡ್ಸೇ ಆಗೋದಿಲ್ಲ ಅನ್ನುವಂಥ ಟೀನೇಜ್ ಗರ್ಲ್ಸ್ ಸಹ ಇದನ್ನು ಕುಡಿತಾ ಬಂದರೆ Periods ಅನ್ನೋದು ರೆಗ್ಯುಲರ್ ಆಗುತ್ತೆ. ಫಂಕ್ಷನ್ಸ್ ಇದೆ, ಟ್ರಾವೆಲಿಂಗ್ ಇದೆ, ಅಥವಾ ಮನೇಲಿ ಪೂಜೆ ಇದೆ, ತ ಸಡನ್ನಾಗಿ Periods ಆಗಬೇಕು ಅಂತ ಹೇಳೋರು ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಒನ್ ಅವರಲ್ಲಿ ಅಥವಾ ಅರ್ಧ ದಿನದಲ್ಲಿ Periods ಅನ್ನೋದು ಆಗೋಗುತ್ತೆ. ಕೆಲವ್ರಿಗೆ ಒಂದು ಅಥವಾ ಎರಡು ದಿನದಲ್ಲಿ Periods ಆಗೋಗುತ್ತೆ, ಅವರ ದೇಹದ ಪ್ರಕೃತಿ ಮೇಲೆ ಡಿಪೆಂಡ್ ಆಗುತ್ತೆ. ತಕ್ಷಣ Periods ಆಗಬೇಕು ಅಂತ ಹೇಳೋರು ಇದನ್ನು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಬಿಸಿಯಾಗಿ ಕುಡಿಬೇಕು. ರಾತ್ರಿ ಮಲಗೋದಕ್ಕಿಂತ ಮುಂಚೆನೂ ಸಹ ಇದನ್ನು ಸೇವಿಸಿದ್ರೆ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇದನ್ನು ಸೇವಿಸಿದ ಮೇಲೆ ಅರ್ಧ ಗಂಟೆ ಬೇರೆ ಏನನ್ನು ತಿನ್ನಬಾರ್ದು, ಕುಡಿಬಾರ್ದು.
ಇದನ್ನು ಯಾವ ಏಜ್ ಗ್ರೂಪ್ ಲೇಡೀಸ್ ಬೇಕಾದರೂ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಇಲ್ಲಿ ತೋರಿಸಿರುವಂಥ ಇಂಗ್ರೀಡಿಯೆಂಟ್ಸನ್ನು ಮಾತ್ರ ಯೂಸ್ ಮಾಡಬೇಕು. ಇದಕ್ಕೆ ಆಲ್ಟರ್ನೇಟ್ ಆಗಿ ಬೇರೆ ಯೂಸ್ ಮಾಡಿದ್ರೆ ವರ್ಕ್ ಆಗೋದಿಲ್ಲ. Irregularperiods ಇರುವಂಥವ್ರು, P C O D, thyroid ಇರುವಂಥವ್ರು ಸಹ ಇದನ್ನು ರೆಗ್ಯುಲರ್ ಆಗಿ ನಾಲ್ಕರಿಂದ ಹತ್ತು ದಿನ ಕುಡಿತಾ ಬಂದರೆ ಆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ. Thank you for watching my video.